ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಗುಂಡಣ್ಣಂಗೆ solid ತಿನ್ಸೋಕ್ಕೆ start ಮಾಡಿದ್ದೀನಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಪೂರ್ತಿ ಗುಂಡಣ್ಣ ಏನು ತಿಂತಾನೆ, ಏನು ಮಾಡ್ತಾನೆ ಇದೇ ಇರುತ್ತೆ. ಅಮ್ಮ ಅವನಿಗೆ ಅಂತ ಎವ್ರಿ ವೀಕ್ ಸ್ಟಾಕ್ ಮಾಡಿಟ್ಟಿರ್ತಾರೆ ಫ್ರೂಟ್ಸ್ ಆ್ಯಂಡ್ ವೆಜ್ಜೀಸ್ ಎಲ್ಲನೂ. ಸೊ ಅವನಿಗೆ ಫೇವ್ರೇಟ್ ಅಂದ್ಬಿಟ್ಟು ಮ್ಯಾಂಗೋ, ಆರೆಂಜ್ ಎಲ್ಲನೂ ತಂದಿದ್ದಾರೆ. ಆ್ಯಂಡ್ ಲಾಸ್ಟ್ ಟೈಮ್ ಡಾಕ್ಟರ್ ಹತ್ರ ಹೋದಾಗ ಹೇಳಿದರು after six months solid start ಮಾಡಿ ಅಂತ. ಈಗ ಅವನಿಗೆ ಸಿಕ್ಸ್ ಕಂಪ್ಲೀಟ್ ಆದಮೇಲೆ ಒಂದು ವ್ಯಾಕ್ಸಿನ್ ಇತ್ತು, ಅದನ್ನು ಹಾಕ್ಸೋಕ್ಕೆ ಅಂತ ಹೋದಾಗ ಕೇಳಿದ್ರು ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ. ಆ್ಯಂಡ್ ಸ್ಟಾರ್ಟ್ ಮಾಡಿದ್ದೀವಿ ಅಂದಿದ ತಕ್ಷಣ ಅವ್ರು ಹೇಳಿದ್ರು ಯಾವ ಥರ ಕೊಡಬೇಕು, ಹೇಗೆ ಕೊಡಬೇಕು, ಯಾವ್ಯಾವ ವೆಜಿಟೇಬಲ್ಸ್ ಕೊಡಬೇಕು, ಯಾವ್ಯಾವ ಫ್ರೂಟ್ಸ್ ಕೊಡಬೇಕು ಅಂತೆಲ್ಲ ಒಂದು ಲಿಸ್ಟ್ ಕೊಟ್ಟರು. ಸೊ ಹಾಗಾಗಿ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಅವನಿಗೆ ವೆಜಿಟೇಬಲ್ ಸೂಪ್ ಮಾಡ್ಕೊಡೋಕೆ ಹೇಳಿದ್ದಾರೆ ಆ್ಯಂಡ್ ಸಾಲಿಡ್ ಫಾರ್ಮಲ್ಲಿ ಅದನ್ನೆಲ್ಲ ಬೇಯಿಸಿ ಕೊಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾನು ಅದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಮನೆ ಹತ್ರ ಇನ್ನೂ ವಾಟರ್ ಪ್ರಾಬ್ಲಮ್ ಸಾಲ್ವೇ ಆಗಿಲ್ಲ. ಎಲ್ಲ ಕಡೆ ನೀರು ತುಂಬಿ ಉಕ್ಕಿ ಹರಿತಾಯಿದ್ರು, ಇನ್ನು ನಮ್ಮ ಮನೆ ಹತ್ರ ಮಾತ್ರ ಅದೇ ಪ್ರಾಬ್ಲಮ್ ನಡೀತಾನೆ ಇದೆ. ಆ್ಯಂಡ್ ನಮ್ಮದು ಬೋರ್ ವಾಟರ್ ಇಲ್ಲ ಅಂದ್ಬಿಟ್ಟು ಕಾರ್ಪೊರೇಷನ್ ವಾಟರೇ ಯೂಸ್ ಮಾಡ್ತಾಯಿದ್ವಿ. ಹಾಗಾಗಿ ನೀರೇ ಇರಲಿಲ್ಲ. ನನ್ನ ಹಸ್ಬೆಂಡ್ ಹೋಗಿ ಕಂಪ್ಲೇಂಟ್ ಮಾಡಿ ಮನೆಗೆ ನೀರು ಹಾಕ್ತಾಯಿದ್ದಾರೆ. ಸಮ್ಮರ್ ಅಂದ್ಬಿಟ್ಟು ಇಷ್ಟು ದಿನ ನೀರು ಬರ್ತಾ ಇರಲಿಲ್ಲ, ಅದು ಒಂದು ಇಶ್ಯೂಸ್ ಇದ್ದರೆ ಇವಾಗ ಮಳೆ ಬಂದು ನೀರಿದ್ರೂ ನೀರು ಬರ್ತಾಯಿಲ್ಲ. Because ಅಲ್ಲೇನೋ ಪ್ರಾಬ್ಲಮ್ ಇದೆ, ಅಲ್ಲಿ ಪೈಪ್ ಒಡೆದೋಗಿದೆ, ಇದೇ ರೀಸನ್ಸ್ ಹೇಳ್ತಾರೆ. ಬಟ್ ಏನಂದರೆ ಕಂಪ್ಲೇಂಟ್ ಮಾಡಿದ ತಕ್ಷಣ ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ಅದೇ ಖುಷಿ. ನಮ್ಮ ಮನೇಲಿ ತುಪ್ಪ ನಾವು ತಿನ್ನೋದಕ್ಕೆ ಅಂತ ಅಮ್ಮ ಮನೇಲೇ ರೆಡಿ ಮಾಡೋದು. ಇದು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅವ್ರು ಆಚೆಯಿಂದ ತರಿಸೋದೇ ಇಲ್ಲ ಏನೂ. ತಂದರೆ ಅದು ಹೋಮ್ ಮೇಡ್ ಆಗಿರಬೇಕು, ಇಲ್ಲಾಂದರೆ ನಮ್ಮ ಮನೇಲೇ ಮಾಡಿರೋದೇ ಜಾಸ್ತಿ ನಾವು ತಿಂದಿರೋದು. ಚಿಕ್ಕ ವಯಸ್ಸಿಂದನೂ ನಾನು ಮನೆ ತುಪ್ಪನೇ ತಿನ್ನೋದು. ಆ್ಯಂಡ್ ಗುಂಡಂಗೋಸ್ಕರ ಅಮ್ಮ ಬೆಣ್ಣೆ ರೆಡಿ ಮಾಡಿಟ್ಟಿದ್ರು, ಇವಾಗ ತುಪ್ಪ ಮಾಡಬೇಕು ಅಂತ. ಗುಂಡ ಅದು ನೋಡಿಬಿಟ್ಟು ಅದಕ್ಕೆ ಕೈಯೆಲ್ಲ ಹಾಕಿ ಸ್ಮ್ಯಾಶ್ ಮಾಡೋಕ್ಕೆ ಹೋಗ್ತಾ ಇದ್ದಾನೆ, ಬಿಡ್ತಾ ಇಲ್ಲ ಅಮ್ಮ. ಆ್ಯಂಡ್ ಅವನಿಗೆ ಬೆಣ್ಣೆದು ಟೇಸ್ಟು ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ, ಕೈಯಲ್ಲೆಲ್ಲ ಹಾಕ್ಕೊಂಡು ನೆಕ್ಕಕ್ಕೆ ಬರ್ತಿದ್ದ. ಅಮ್ಮ ಇರು ನಾನೇ ತಿನ್ನಿಸ್ತೀನಿ ಅಂತ ಹೇಳಿ ಅವರೇ ತಿನ್ನಿಸ್ತಾ ಇದ್ದಾರೆ. ಚೆನ್ನಾಗಿ ತಿಂದ ಬೆಣ್ಣೆ ಮಾತ್ರ. ಅವ್ನು ತಿಂತಾ ಇದ್ದಿದ್ದು ಅವನ್ನ ನೋಡ್ತಾ ಇದ್ದರೆ ಒಳ್ಳೆ ಕೃಷ್ಣ ಬೆಣ್ಣೆಗೋಸ್ಕರ ಅವ್ರ ಅಮ್ಮಂಗೆ ತೊಂದರೆ ಕೊಡ್ತಾ ಇದ್ನಲ್ಲ ಹಾಗಿತ್ತು ನೋಡೋದಕ್ಕೆ. ನಮಗಂತೂ ನಕ್ಕಿ ನಕ್ಕಿ ಸಾಕಾಯಿತು, ಬೆಣ್ಣೆಗೋಸ್ಕರ ಎಷ್ಟೆಲ್ಲ ಆಟ ಆಡ್ತಿದ್ದಾನೆ ಇವನು ಅಂತ. ಅವನ ಮೂತಿ ನೋಡಿ ನೋಡೋಕ್ಕೂ ಕೂಡ ಅಷ್ಟೇ, ಕೃಷ್ಣ ಬೆಣ್ಣೆ ಕದ್ದಿ ತಿನ್ಬಿಟ್ಟು ಬಾಯೆಲ್ಲ ಮಾಡ್ಕೊಂಡಿರ್ತಾರಲ್ಲ ಹಾಗೆ ಮಾಡ್ಕೊಂಡು ಇಟ್ಕೊಂಡಿದ್ದ ನನ್ನ ಮುದ್ದು ಕೃಷ್ಣ. ಇವನಿಂದ ನಮ್ಗೆ ಎಷ್ಟು ಮನೇಲಿ ಟೈಮ್ ಪಾಸ್ ಆಗ್ತಿದೆ ಅಂದರೆ ಏನಾದರೂ ಒಂದು ಮಾಡ್ತಾ ಇರ್ತಾನೆ, ಏನಾದರೂ ಒಂದು ಚೇಷ್ಟೆ ಇರುತ್ತೆ. ಇವ್ನ ನೋಡ್ಕೊಳ್ಳೋದೇ ಒಂದು ಕೆಲಸ ಆಗಿರುತ್ತೆ ನಮಗಂತೂ. ಆ್ಯಂಡ್ ನಾವು ಅದನ್ನು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತೀವಿ.
ಅಮ್ಮ ಇವಾಗ ಬೆಣ್ಣೆಯಿಂದ ತುಪ್ಪ ಕಾಯಿಸ್ತಾ ಇದ್ದಾರೆ. ಇದು ಹೇಗೆ ಮಾಡ್ತಾರೆ ಅಂತ ನಿಮಗೇನಾದರೂ ಮೆಥಡ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಪಕ್ಕ ಅದ್ರದ್ದು ಹಾಕ್ತೀನಿ ಫುಲ್ ರೆಸಿಪಿ, ಹೇಗೆ ಬೆಣ್ಣೆ ಹೇಗೆ ತೆಗೆದ್ರು, ಅದನ್ನು ಹೇಗೆ ಕಡಿದ್ರು ಆ್ಯಂಡ್ ಅದನ್ನು ಹೇಗೆ ಕಾಯಿಸಿ ತುಪ್ಪ ಮಾಡ್ತಾರೆ ಮನೆಯಲ್ಲಿ ಅಂತ. ತುಪ್ಪ ಕಾಯಿಸಿದ ದಿನ ಅಂತೂ ನಮ್ಮ ಮನೆ ಪೂರ್ತಿ ಅದು ಅರೋಮ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ತುಪ್ಪ ಅಂದರೆ. ನಮ್ಮ ಮನೇಲಂತೂ ತುಪ್ಪ ಅಂದರೆ ತುಪ್ಪ ಇಲ್ಲದೆ ಊಟ ಮಾಡೋದೇ ಇಲ್ಲ ನಾವು. ನಾವು ಜಾಸ್ತಿ ಎಣ್ಣೆ ಉಪಯೋಗಿಸೋದೇ ಇಲ್ಲ, ತುಪ್ಪನೇ ಜಾಸ್ತಿ ಎಲ್ಲದಕ್ಕೂ. ಆ್ಯಂಡ್ ನಮ್ಮ ಮನೆ ಗಿಡದಲ್ಲಿ ಬೆಳೆದಿರೋ ವೀಳ್ಯದೆಲೆನೇ ಹಾಕಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಇರುತ್ತೆ ನಮ್ಮ ಮನೆ ತುಪ್ಪ ಅಂತೂ. ಇವಾಗಂತೂ ಗುಂಡಣ್ಣಂಗೆ ಸರಿ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಸರಿಗೆ ಚೆನ್ನಾಗಿ ತುಪ್ಪ ಹಾಕಿ ತಿನ್ನಿಸ್ತೀನಿ. ಅವನು ಅಷ್ಟೇ, ತುಪ್ಪ ಹಾಕಿದರೆ ಮಾತ್ರ ಚೆನ್ನಾಗಿ ತಿಂತಾನೆ. ತುಪ್ಪ ಹಾಕಿಲ್ಲ ಅಂದರೆ ಅದನ್ನು ಮೂಸು ಕೂಡ ನೋಡೋದಿಲ್ಲ ಅವನು. ಅವನು ತುಂಬ ಕ್ಲೆವರ್ ಇದ್ದಾನೆ. ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ, ಅವನು ಎಲ್ಲನೂ ಅಬ್ಸರ್ವ್ ಮಾಡ್ತಾನೆ ಇವಾಗಲೇ. ಆ್ಯಂಡ್ ಇವಾಗ ತುಪ್ಪನೂ ಅಷ್ಟೇ ಘಮ ಘಮ ಅಂತ ಇರುತ್ತೆ. ಅದನ್ನು ಹಾಕಿ ಸರಿ ಮಾಡಿ ಇಟ್ಟರಂತೂ ಚಪ್ಪರ್ಸ್ಕೊಂಡು ತಿಂತಾನೆ. ಎವ್ರಿ ಡೇ ಮಾರ್ನಿಂಗ್ ಅವನಿಗೆ ಸರಿ ತಿನ್ನಿಸ್ತೀನಿ. ಅವ್ನು ಎದ್ದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಸರಿ ತಿನ್ಸೋಕ್ಕೆ ರೆಡಿ ಮಾಡ್ತೀನಿ. ಆ್ಯಂಡ್ ಬೆಳಗ್ಗೆ ಸರಿ ಮಾಡಿ ತಿನ್ನಿಸ್ಬಿಟ್ರೆ ತಿಂದ್ಬಿಟ್ಟು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಆ್ಯಂಡ್ ನಾನಿಲ್ಲಿ ಒಂದು ಬೌಲ್ಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆ ತುಪ್ಪಕ್ಕೆ ಸರಿನ ಹಾಕಿ ಮಿಕ್ಸ್ ಮಾಡಿ ಅದನ್ನು ಆರಿಸ್ತೀನಿ. ಬಿಸಿ ಬಿಸಿ ಜಾಸ್ತಿ ತಿನ್ಸೋಕ್ಕೆ ಹೋಗೋದಿಲ್ಲ ಅವನಿಗೆ. ಉಗುರು ಬೆಚ್ಚಗಿದ್ದ ಇರುತ್ತಲ್ಲ ಅದನ್ನು ತಿನ್ನಿಸ್ತೀನಿ. ಆರೋಗಿದ್ರೂ ಕೂಡ ಅವ್ನು ತಿನ್ನೋದಿಲ್ಲ. ಸ್ವಲ್ಪ ಬಿಸಿ ಇದ್ದರೆ ತಿಂತಾನೆ, ಅದೇನಾದರೂ ಆರೋಗಿದೆ ಅಂದರೆ ಅದನ್ನು ಮುಟ್ಟೋದೇ ಇಲ್ಲ, ಬಾಯಿಗೆ ಇಡಲ್ಲ ಅಂತಾನೆ. ನಾನಿವಾಗ ಇದು ಬಿಸಿ ಇರುತ್ತಲ್ಲ ಇದನ್ನು ಆರಿಸ್ಬಿಟ್ಟು ಚೆನ್ನಾಗಿ ಅದಾದಮೇಲೆ ಅವನಿಗೆ ಕೊಡ್ತೀನಿ. ಅಂದರೆ ಉಗುರು ಬೆಚ್ಚಗಿರುತ್ತೆ, ಅದು ತುಂಬ ಬಿಸಿನೂ ಇರೋದಿಲ್ಲ, ತುಂಬ ತಳ್ ತಣ್ಣಗೂ ಇರೋದಿಲ್ಲ, ಹಾಗಿರುತ್ತೆ. ಆ್ಯಂಡ್ ನಾನು ಇದನ್ನು ಹೇಗೆ ಮಾಡಿದ್ವಿ ಸರಿ ಹಿಟ್ಟು ಅನ್ನೋದು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೀವು ಹೋಗಿ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ.
ನಮಸ್ಕಾರ ನಮಸ್ಕಾರ ಗುಂಡಣ್ಣ ಕಡೆಯಿಂದ ನಮಸ್ಕಾರ. ನಾನೀಗ ಮಮ್ಮು ತಿಂತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಅವ್ನು ಹೇಗೆ ತಿಂತಾನೆ ಅದನ್ನು ಇಷ್ಟಪಟ್ಟು ಅಂತ ಬೇಕಾದರೆ ನೀವೇ ನೋಡ್ಬೋದು. ಬೇರೆ ಮಕ್ಳಿಗೆಲ್ಲ ಸರಿ ತಿನ್ನಿಸ್ಬೇಕಾದ್ರೆ ನಾನು ಸಿಕ್ಕಾಪಟ್ಟೆ ನೋಡಿದ್ದೀನಿ, ಅವ್ರನ್ನ ಕೆಡಿಕೊಂಡು ಕಾಲು ಮೇಲೆ ಹಾಕ್ಕೊಂಡು ಹಾಕೊಂಡು ತುರುಕ್ತಾ ಇರ್ತಾರೆ, ಅವ್ರು ತಿಂತಾ ಇರೋದಿಲ್ಲ, ಅಳ್ತಾ ಇರ್ತಾರೆ, ಕಿರ್ಚ್ತಾ ಇರ್ತಾರೆ. ನನ್ನ ಮಗ ಆ ಥರ ಒಂದಿನನೂ ಮಾಡಿಲ್ಲ. ಅವ್ನು ಎಷ್ಟು ಚೆನ್ನಾಗಿ ಕುತ್ಕೊಂಡು ಆರಾಮಾಗಿ ತಿಂತಾನೆ. ಏನು ಬೇಡ ಅಂತ ಮುಖ ತಿರುಗ್ಸೋದಾಗಲಿ ಅದನ್ನು ಉಗ್ಯೋದಾಗಲಿ ಏನೂ ಮಾಡೋದಿಲ್ಲ ಅವನು.
ನಾನು ಎಷ್ಟು ಕೊಡ್ತೀನೋ ಅಷ್ಟು ತಿಂತಾನೆ. ಆ್ಯಂಡ್ ನಾನು ಕೂಡ ತಿಂತಾನೆ ಅಂದ್ಬಿಟ್ಟು ಚೆನ್ನಾಗಿ ತುರ್ಕೋದಾಗಲಿ ಜಾಸ್ತಿ ಮಾಡಿಬಿಟ್ಟು ಅವ್ರ ಹೊಟ್ಟೆ ಎಷ್ಟಿರುತ್ತೋ ಅಷ್ಟೇ ಕೊಡಬೇಕು. ತುಂಬ ಜಾಸ್ತಿ ತಿನ್ಸೋಕ್ಕೆ ಹೋದರೆ ಅವರಿಗೂ ಒಂದು ಸ್ವಲ್ಪ ಇಂಡೈಜೆಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ತುಂಬ ಫೋರ್ಸ್ಫುಲ್ಲಿ ಅವನಿಗೆ ತುರ್ಕಕ್ಕೆ ಹೋಗೋದು ಆ ಥರ ಎಲ್ಲ ನಾನು ಮಾಡೋದೇ ಇಲ್ಲ. And I split his meal. ಅಂದರೆ ಏನು ಮಾಡ್ತೀನಂದರೆ ಮಾರ್ನಿಂಗ್, ಮಧ್ಯಾಹ್ನ, ಈವ್ನಿಂಗ್ ಆ ಥರ ಎಲ್ಲ ಅವನಿಗೆ ಬೇರೆ ಬೇರೆ ಫ್ರೂಟ್ಸ್, ವೆಜ್ಜೀಸ್ ಎಲ್ಲ ಕೊಡೋದ್ರಿಂದ ಅವ್ನಿಗೆ ಎಷ್ಟು ಬೇಕೋ ಅಷ್ಟು ತಿಂತಾನೆ ಅಜ್ಜಿ. ಆ್ಯಂಡ್ ಮಿಕ್ಕಿದ ಎಲ್ಲ ಟೈಮಲ್ಲೂ ಅವನಿಗೆ ಬ್ರೆಸ್ಟ್ ಫೀಡ್ ಮಾಡ್ತಾಯಿರ್ತೀನಿ. ಸೊ ಹಾಗಾಗಿ ಅವನಿಗೆ ಹೊಟ್ಟೆ ತುಂಬ್ದಂಗೆ ಇರೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಅವ್ನಿಗೆ ಹೊಟ್ಟೆ ಹಸಿದ್ರು ಅಷ್ಟೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಇಲ್ಲಾಂದರೆ ನನ್ನ ಹತ್ರ ಬಂದು ಬಂದು ತಪ್ಕೊಳ್ಳೋದು, ಮುತ್ತಿಕ್ಕೋದು ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವನ್ನ ನೋಡ್ತಾ ನೋಡ್ತಾ ನಾನೇ ಎಲ್ಲ ಕಲಿತಿದ್ದೀನಿ, ಅವನದು ರಿಯಾಕ್ಷನ್ಸು, ಆ್ಯಕ್ಷನ್ಸ್ ಎಲ್ಲ. ಅವ್ನು ಏನೇನು ಮಾಡ್ತಾನೆ, ಅವನಿಗೆ ಏನಾದರೆ ಏನು ಅನಿಸುತ್ತೆ ಅಂತೆಲ್ಲ ನನಗೆ ಗೊತ್ತಾಗ್ತಾ ಹೋಗ್ತಾಯಿದೆ.
ಕೇಳ್ತದೆ ಸಾರಿ ಸಾರಿ. ಹ್ಮ್ ಹ್ಮ್.
ಸಂಜೆ ಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಅದನ್ನು ಮುಗಿಸ್ಕೊಂಡು ಹಾಗೆ ವಿ ವಿ ಪುರಂ ಫುಡ್ ಸ್ಟ್ರೀಟ್ಗೆ ಹೋಗೋಣ ಅಂತ ಕೇಳಿದೆ. ನನ್ನ ಹಸ್ಬೆಂಡು ಹೋಗೋಣ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದರು. ಆ್ಯಂಡ್ ಇದು ನನ್ನ ಫೇವ್ರೆಟ್ ಪ್ಲೇಸ್ ಕೂಡ. ಇಲ್ಲಿ ನಾವು ನೈಂಟಿ ನೈನ್ ವೆರೈಟಿ ದೋಸೆಗೆ ಬಂದಿದ್ವಿ. ಚೆನ್ನಾಗಿರುತ್ತೆ ತಿನ್ನೋಣ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ಗೆ ಮುಂಚೆನೇ ಹೇಳಿದೆ, ನಿಂಗೆ ಇಷ್ಟ ಇಲ್ಲ ತಾನೇ ಇದು ಅಂತ. ಏ ಇಲ್ಲ ನಂಗೆ ಇಷ್ಟ ಅಂತ ಹೇಳಿದ್ರು. ಮರ್ತೋಗ್ಬಿಟ್ಟಿದ್ದಾರೆ ಅವರು. ಕಮರ್ಷಿಯಲ್ ಸ್ಟ್ರೀಟಲ್ಲಿ ನಾನು ಒಂದ್ಸತಿ ಕೊಡಿಸಿದ್ದೆ, ತಿಂದ್ಬಿಟ್ಟು ತೂ ಚೆನ್ನಾಗಿಲ್ಲ ಅಂದಿದ್ರು. ಇವಾಗ ಮತ್ತೆ ತಿನ್ನೋಣ ತಿನ್ನೋಣ ಅಂತ ಹೇಳಿದ್ರು. ಅದು ನೋಡಿದ್ರೆ ಅವರು ಚೆನ್ನಾಗಿ ಚೀಸ್ ಎಲ್ಲ ಹಾಕ್ಬಿಟ್ಟು, ಬೀಟ್ರೂಟ್ ಎಲ್ಲ ಹಾಕ್ಬಿಟ್ಟು ಮೈಸೂರು ಮಸಾಲೆ ದೋಸೆ ಸ್ಪೆಷಲ್ ಅಂತ ಹೇಳಿ ಮಾಡಿಕೊಟ್ರು. ತಿಂದ್ಬಿಟ್ಟು ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಯಾರೂ ತಿನ್ನೋಕ್ಕೆ ರೆಡಿ ಇಲ್ಲ. ಆಮೇಲೆ ಲಾಸ್ಟಲ್ಲಿ ನನಗೆ ಕೊಟ್ಟರು ತಿನ್ನು ಅಂದ್ಬಿಟ್ಟು ತಿನ್ಕೊಂಡು ಬಂದ್ವಿ. ಆ್ಯಂಡ್ ಈ ಪ್ಲೇಸ್ ಅಂತೂ ನಿಮಗೆ ಗೊತ್ತೇ ಇರುತ್ತೆ, ವಿ ವಿ ಪುರಂಗೆ ಯಾರ್ಯಾರು ಹೋಗಿರ್ತೀರೋ ಅವರಿಗೆಲ್ಲ ಫೇಮಸ್ ದೋಸೆ. ನನಗೆ ಇವ್ರ ಹತ್ರ ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಯಾಕಂದರೆ ಇವ್ರು ಬಂದಾಗಿಂದ ನಾನು ಇಲ್ಲಿ ಹೋಗೇ ಇಲ್ಲ ಟ್ರೈ ಮಾಡೋದಕ್ಕೆ. ಮುಂಚೆ ಹೋದಾಗ ಈ ಸ್ಪಾಟ್ ಇರಲಿಲ್ಲ. ಆ್ಯಂಡ್ ಇವಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದು ಅವರೇ ಬೇಳೆ ದೋಸೆ ಇದು. ಆ್ಯಂಡ್ ಇವ್ರದ್ದು ಸ್ಲೋಗನ್ ಎಲ್ಲ ಸಖತ್ತಾಗಿದೆ, ಅವ್ರ ದೋಸೆನ ಕೂಗೋದು ಸ್ಟೈಲು, ಜನನ ಅಟ್ರ್ಯಾಕ್ಟ್ ಮಾಡೋ ಸ್ಟೈಲೆಲ್ಲ ನನಗೆ ತುಂಬಾ ಇಷ್ಟ. ನಾನು ಕರ್ಕೊಂಡು ಹೋಗಿ ಅಂತ ಇದ್ದೆ, ನನ್ನ ಹಸ್ಬೆಂಡ್ ಇಲ್ಲಿಗೆ ಕರೆಕ್ಟಾಗಿ ಕರ್ಕೊಂಡು ಬಂದರು.
ಆ್ಯಂಡ್ ದೋಸೆ ಅಂತೂ ಸಕ್ಕತ್ತಾಗಿತ್ತು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಅವರೆ ಬೇಳೆ ಹಾಕಿರೋದು. ಬಟ್ ನನಗೇನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವರೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು ಆ್ಯಂಡ್ ಅದನ್ನು ಚೆನ್ನಾಗಿ ರೋಸ್ಟ್ ಕೂಡ ಮಾಡಿದರು ದೋಸೆಗೆ ಹಾಕಿ. ಅದು ಚಟ್ನಿ, ಆ ಸಾಂಬಾರೆಲ್ಲ ಟೇಸ್ಟ್ ಸಕ್ಕತ್ತಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೂ ಇಷ್ಟ ಆಯಿತು. ಮತ್ತೆ ತಿರ್ಗಾ ಇನ್ನೊಂದು ಸಲ ಆರ್ಡ್ರ್ ಮಾಡಿ ಎರಡು ಎರಡು ತಿಂದ್ವಿ. ಅಷ್ಟು ಚೆನ್ನಾಗಿತ್ತು, ನಮ್ಗೆ ಇಷ್ಟ ಆಯಿತು. ಆ್ಯಂಡ್ ಮಮ್ಮಿ ಕೂಡ ಇಷ್ಟಪಟ್ಟರು. ಆ್ಯಂಡ್ ಫುಲ್ ಒಂದು ರೌಂಡ್ ಸುತ್ತಿ ಅಲ್ಲಿ ಖೋವಾ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಇದನ್ನೆಲ್ಲ ತೊಗೊಂಡು ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕೆಲವರು ತುಂಬ ಹೈಜೀನಾಗಿ ಮೇಂಟೈನ್ ಮಾಡಿದರು, ಕೆಲವರು ಅಷ್ಟಕ್ಕಷ್ಟೇ ಇದ್ದರು. ನೋಡಿ ಮಾಡಿ ತೊಗೋಬೇಕು. ಬಟ್ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಎಲ್ಲನೂ. ಇದು ಗುಂಡಂಗೆ ಅಂತ ಕ್ಯಾರೆಟ್ನ ಚೆನ್ನಾಗಿ ಬೇಯಿಸಿ ಸ್ಮ್ಯಾಶ್ ಮಾಡಿರೋದು. ಡಾಕ್ಟರ್ ಹೇಳಿದರು ಕ್ಯಾರೆಟ್ನ ಆಗಲಿ ಆ್ಯಪಲ್ನ ಆಗಲಿ ಯಾವುದೇ ಫ್ರೂಟ್ನಾಗಲಿ ಮಿಕ್ಸರ್ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಕೊಡಬೇಡಿ, ಆದಷ್ಟು ಸ್ಮ್ಯಾಶ್ ಮಾಡಿ ತಿನ್ನಿಸಿ ಅಷ್ಟೇ ಅಂತ. ಬರೀ ಕ್ಯಾರೆಟಿಗೆ ಏನೂ ಹಾಕಿರಲ್ಲ, ಉಪ್ಪು ಖಾರ ಪೆಪ್ಪರ್ ಏನೂ ಹಾಕಿರಲ್ಲ, ಹಂಗೆ ತಿಂತಾನೆ ನೀಟಾಗಿ. ಅವ್ನು ಯಾವುದನ್ನು ಬೇಡ ಅಂತ ಹೇಳೋದಿಲ್ಲ. ಎಲ್ಲ ಫ್ರೂಟ್ಸ್ ಎಲ್ಲ ವೆಜಿಟೇಬಲ್ಸ್ ನಾನು ಏನೇನು ತಿನ್ನಿಸ್ತೀನಿ ಎಲ್ಲನೂ ತಿಂತಾನೆ ಹ್ಯಾಪಿ ಫೇಸಲ್ಲಿ. ಅದನ್ನು ತಿನ್ನದೇ ಇರೋದು, ಉಗಿಯೋದು, ವಕ್ರಿಸೋದು ಇದೇನು ಮಾಡೋದಿಲ್ಲ. ಅದನ್ನು ನೀವು ಕೂಡ ನೋಡ್ಬೋದು. ಕೂರಿಸ್ಕೊಂಡು ಆರಾಮಾಗಿ ತಿನ್ಸಿದ್ರೆ ನೀಟಾಗಿ ತಿನ್ಕೊಂಡಿರ್ತಾನೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಅವನಿಗೆ ಟಿ ವಿ ತೋರಿಸೋದಾಗಲಿ ಮೊಬೈಲ್ ತೋರಿಸೋದಾಗಲಿ ಏನೂ ಮಾಡಲ್ಲ ನಾನು. ನಾನು ಅದಕ್ಕೆ ಅಡಿಕ್ಟ್ ಕೂಡ ಮಾಡಿಲ್ಲ, ಯಾಕಂದರೆ ಫ್ಯೂಚರಲ್ಲಿ ಅದೇ ಅಫೆಕ್ಟ್ ಮಾಡುತ್ತೆ ಅವನಿಗೆ ಅಂತ. ಹಾಗಾಗಿ ಅವನಿಗೆ ನಾನೇ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಎಂಗೇಜಾಗಿಟ್ಟಿರ್ತೀನಿ. ಅವನು ಟಿ ವಿ ಮೊಬೈಲ್ ಯಾವುದನ್ನೂ ಕೇಳೋದಿಲ್ಲ. ಆರಾಮಾಗಿ ನಮ್ಮಮ್ಮ ನಾನು ಯಾರೇ ತಿನ್ಸಿದ್ರು ತಿನ್ಕೊಂಡು ಚೆನ್ನಾಗಿ ಕುತ್ಕೊತಾನೆ.
ಖಾಲಿ ಮಾಡ್ದ ಗುಂಡು? ಏ ಗುಂಡು, ಹ್ಞೂ ಕೊಡ ಮಮ್ಮಗೆ ಸ್ಪೂನ್ ಕೊಡು.